ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಮ್ಗೆ 7ನೇ ತರಗತಿಯಲ್ಲಿ ಸಂಕ್ರಾಂತಿಯಂದು ಸುಖ ದುಃಖ ಅಂತ ಪಾಠ ಕೊಟ್ಟಿದ್ದಾರೆ. ಆ ಪಾಠದ ಲೇಖಕರು ಯಾರು?
ರೈತರು.
ರೈತರು. AR Manikant ಅಂತ ಹೇಳಿ ಲೇಖಕರ ಹೆಸರು AR Manikant. ಈ ಪಾಠದ ಆಶಯ ಏನಪ್ಪಾ ಅಂತಂದ್ರೆ, ನಾವು ಎಲ್ಲಾ ಹಬ್ಬಗಳ ಆಚರಣೆ ಮಾಡ್ತೀವಿಲ್ಲ, ಎಲ್ಲಾ ಹಬ್ಬಗಳ ಆಚರಣೆಗಳು ಅರ್ಥಪೂರ್ಣವಾಗಿರ್ಬೇಕು. ಸುಮ್ನೆ ಕಾಟಾಚಾರಕ್ಕಾಗಿ ನಾವು ಹಬ್ಬಗಳನ್ನ ಮಾಡೋದಲ್ಲ. ಯಾವುದೇ ಹಬ್ಬ ಆಚರಣೆ ಮಾಡಿ ಅದರಲ್ಲಿ ಏನಿರ್ಬೇಕು, ನಮ್ಮ ಸಂಸ್ಕೃತಿ ಇರಬೇಕು, ಒಂದು ಸಂಪ್ರದಾಯ ಇರಬೇಕು, ಅರ್ಥಪೂರ್ಣವಾಗಿ ಆ ಹಬ್ಬವನ್ನ ನಾವು ಆಚರಣೆ ಮಾಡಬೇಕು, ಪ್ರೀತಿ ಇರಬೇಕು, ಒಬ್ರಿಗೊಬ್ರು ನಾವು ಶುಭ ಕೋರುವುದರ ಮುಖಾಂತರ ಏನ್ ಮಾಡ್ತಾ ಇದೀವಿ, ಹಬ್ಬಗಳನ್ನ ಆಚರಣೆ ಮಾಡಬೇಕು. ಆ ಉದ್ದೇಶದಿಂದಾಗಿ ಅವರು ಈ ಪಾಠವನ್ನ ಕೊಟ್ಟಿದ್ದಾರೆ, ಸಂಕ್ರಾಂತಿ ಹಬ್ಬ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಬರ್ತಾ ಎಲ್ಲಾ ಹಬ್ಬಗಳ ಆಚರಣೆ ಯಾಂತ್ರಿಕವಾಗಿ ಆಗ್ತಾ ಇದೆ. ಸುಮ್ಮನ ಹಬ್ಬದ ಇದರಲ್ಲಿ ಏನ್ ಸಿಕ್ಕದ, ಇವತ್ತು ನಮ್ಗೆ ರಜೆ ಸಿಕ್ಕದ, ನಡಿ ಎಂಜಾಯ್ ಮಾಡಮಿ ಅಂತ ಮಾಡ್ತಾ ಇದೀವಿ. ಆ ರೀತಿ ಆಗದೆ ಅದರಲ್ಲಿ ಒಂದು ಅರ್ಥಪೂರ್ಣ ಆಚರಣೆ ಆಗ್ಬೇಕು. ಯಾವುದೇ ಹಬ್ಬ ಆಗಿರ್ಲಿ, ಊರ ಹಬ್ಬ ಆಗಿರ್ಲಿ, ರಾಷ್ಟ್ರೀಯ ಹಬ್ಬ ಆಗಿರ್ಲಿ, ನಾಡ ಹಬ್ಬನೇ ಆಗಿರ್ಲಿ, ಯಾವ ಹಬ್ಬವನ್ನು ಆಚರಣೆ ಮಾಡಿದ್ರು ಕೂಡ ಅದಕ್ಕೆ ಒಂದು ಅರ್ಥ ಅಂತ ಇರ್ಬೇಕು. ಸೊ ಇಲ್ಲಿ ಒಂದು ಧಾರ್ಮಿಕ ಹಬ್ಬ ಈ ಸಂಕ್ರಾಂತಿ ಹಬ್ಬ. ಸಾಮಾನ್ಯವಾಗಿ ಈ ಸಂಕ್ರಾಂತಿ ಹಬ್ಬ ಚಳಿಗಾಲದ ಸಮಯದಲ್ಲೇ ಬರ್ತದ. ಈ ಚಳಿಗಾಲ ಅದ ಇಲ್ಲ, ಚಳಿಗಾಲದ ಸಮಯದಲ್ಲಿ ಬರ್ತದೆ. ಸಂಕ್ರಾಂತಿ ಅಂದಾಕ್ಷಣ ನಮ್ಗೆ ಏನೇನ್ ಬರ್ತದ ಮೊದಲನೇದಾಗಿ?
ಎಳ್ಳು.
ಎಳ್ಳು ಬೆಲ್ಲ, ಎಳ್ಳು ಸಕ್ಕರೆ ಅಥವಾ ಎಳ್ಳು ಬೆಲ್ಲ. ಆ ಸಂಕ್ರಾಂತಿಯನ್ನ ಕೊಟ್ಟು ಎಳ್ಳು ಬೆಲ್ಲವನ್ನ ಕೊಟ್ಟು ಏನಂತ ಹೇಳ್ತೀವಿ? ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡೋಣ ಅಂತ ಹೇಳ್ತೀವಿ. ಅಂದ್ರೆ ಅದ್ರ ಸಿಹಿ ಹೇಗಿರ್ತದ ನೋಡಿ ಎಳ್ಳು ಬೆಲ್ಲದು, ಆ ರೀತಿ ನಮ್ಮ ನಿಮ್ಮ ಸಂಬಂಧಗಳು ಆ ರೀತಿಯಾಗಿ ಇರ್ಬೇಕು ಅಂತ ಹೇಳಿ ಹೇಳ್ಕೊಡ್ತದ. ಈ ಸಂಕ್ರಾಂತಿ ಹಬ್ಬದ ಆಚರಣೆ ಕೇವಲ ಪುರಾಣದಲ್ಲಿ ಅಷ್ಟೇ ಅಲ್ಲ, ಇದಕ್ಕೆ ಒಂದು ಆಚರಣೆಗೆ ವೈಜ್ಞಾನಿಕ ಕಾರಣ ಕೂಡ ಅದ. ಏನಂತಂದ್ರೆ ಸಂಕ್ರಾಂತಿ ಅಂತಂದ್ರೇನು, ಒಂದು ಬದಲಾವಣೆ ಆಗ್ಬೇಕು. ಈ ಸಂಕ್ರಾಂತಿ ಹೊಸ ವರ್ಷದ ಇದು ಸುಗ್ಗಿ ಮೊದಲನೇ ಹಬ್ಬ, ಹೊಸ ವರ್ಷದ ನಮ್ದು ಮೊದಲನೇ ಹಬ್ಬ, ರೈತರ ಹಬ್ಬ ಅಂತ ಹೇಳ್ತೀವಿ. ಪ್ರತಿ ಎಲ್ಲ ಹಬ್ಬಕ್ಕೂ ಕೂಡ ನಾವ್ ಏನ್ ಮಾಡ್ತಿರ್ತೀವಿ, ಮನುಷ್ಯರಷ್ಟೇ ನಾವ್ ಅಲಂಕಾರ ಮಾಡ್ಕೋತೀವಿ, ರೆಡಿ ಆಗ್ತೀವಿ. ದಸರಾ ಬರ್ಲಿ, ದೀಪಾವಳಿ ಬರ್ಲಿ, ಎಲ್ಲರೂ ಏನ್ ಮಾಡ್ತೀವಿ, ಹೊಸ ಬಟ್ಟೆ ತಗೋತೀವಿ, ಹಬ್ಬ ಮಾಡ್ತೀವಿ. ಆದ್ರೆ ಈ ಸಂಕ್ರಾಂತಿ ಮಾತ್ರ ನಾವು ಬಟ್ಟೆ ತಗೊಂಡ್ ನಾವು ಸಂಭ್ರಮಿಸಲ್ಲ, ಇದು ದನ ಕರುಗಳ ಹಬ್ಬ ಆಗಿರ್ತದೆ. ಅದಕ್ಕಾಗಿ ರೈತರು ಏನ್ ಮಾಡ್ತಾರ, ಈ ದನ ಕರುಗಳನ್ನ ಸಿಂಗರಿಸ್ತಾರ. ಅವಕ್ಕ ದನ ಕರುಗಳಿಗೆ ಯಾವ ರೀತಿಯಾಗಿ ಅಲಂಕಾರವನ್ನ ಮಾಡ್ತಾರ ಅವರು?
ಅವ್ರು ತೊಳಿತಾರ್ರಿ.
ಮತ್ತೆ
ಗೆಜ್ಜೆ ಹಾಕ್ತಾರ್ರಿ.
ದನ ಕರಗಳ ಮೈ ತೊಳೆದು ಅವು ಕೊರಳಿಗೆ ಗೆಜ್ಜೆ ಕಟ್ಟೋದು, ರಿಬ್ಬನ್ ಕಟ್ಟೋದು, ವಾರ್ನಿಸ್ ಹಚ್ತೀರಿ, ಟೇಪ್ ಕಟ್ಟಿ ತರಹವಾರಿ ಬಲೂನ್ಗಳನ್ನ ಕಟ್ತಾರ, ಎತ್ತಿನ ಬಂಡಿಗಳಿಗೆಲ್ಲ ಕಟ್ಟಿ ಏನ್ ಮಾಡ್ತಾರ, ಅವಕ್ಕ ಖುಷಿ ಪಡ್ತಾರ, ಅವಕ್ಕೆಲ್ಲ ಊಟ ಎಲ್ಲ ಹಾಕಿ. ಯಾಕಪ್ಪ ಈ ರೀತಿ ಮಾಡ್ತಾ ಇದೀವಿ ನಾವು ದನ ಕರುಗಳಿಗೆ?
ಎಲ್ಲ ಹಬ್ಬಕ್ಕೂ ಮಾಡ್ಬೇಕಾದ್ರೆ ಈ ಹಬ್ಬಕ್ಕೆ ಯಾಕೆ ಮಾಡ್ತಾ ಇದೀವಿ ನಾವು?
ಇದು ಅವರಪ್ಪ.
ದನಗಳ ಹಬ್ಬ ಅಂತ. ಯಾಕಂದ್ರೆ ಇಡೀ ವರ್ಷವಿಡೀ ದುಡಿಮೆಯಲ್ಲಿ ತೊಡಗಿರ್ತಾವ ದನ ಕರುಗಳು.
ಹಾ.
ಈಗ ಅವಾಗಿನಿಂದ ವರ್ಷ ಇಡೀ ನೀವು ಬಿತ್ತದ ರಾಶಿ ಆಯ್ತು ಈಗ ಮನೆಗೆಲ್ಲ, ಹೌದಾ? ಎಳ್ಳಿನ ರಾಶಿ ಎಲ್ಲ ಆಗ್ಯಾವ ಇಲ್ಲಿ. ಈಗ ಅವಕ್ ಒಂದ್ ಸ್ವಲ್ಪ ಕೆಲಸ ಕಡಿಮೆ ಇರ್ತದ ದನಗಳಿಗೆ. ಹಾಗಾಗಿ ಅವಕ್ ಏನ್ ಮಾಡ್ತಾನ ಮನುಷ್ಯ, ಜನರು, ರೈತರು ಪೂಜೆಗಳನ್ನ ಮಾಡಿ ಅವಕ್ಕೆ thanks ಅನ್ನ ಹೇಳ್ಬೇಕಾಗಿರ್ತದ. ಅಂದ್ರೆ ಇಷ್ಟು ನಿನ್ನ ಪರಿಶ್ರಮದಿಂದ ನಮಗ ಇವತ್ತೆಲ್ಲ ಇಷ್ಟೊಂದು ಬೆಳೆ ಸಿಕ್ಕದ, ನನಗ್ ನಿನ್ ಸಹಾಯ ಆಗ್ಯದಂತ ಅವಕ್ ವಂದನೆಯನ್ನ ಸಲ್ಲಿಸುವ ಸಲುವಾಗಿ ಇಷ್ಟೆಲ್ಲ ಅವಕ್ ರೆಡಿ ಮಾಡಿ ಅವುಗಳಿಗೆ ಒಂದು ಹಬ್ಬವನ್ನ ಮಾಡ್ತೀವಿ. ಹಾಗೆ ಈ ಸಂಕ್ರಾಂತಿಯಲ್ಲಿ ದನಗಳಿಗೆ ವಿಶೇಷ ಅಂದ್ರೆ ಕಿಚ್ಚು ಹಾಯಿಸೋದು ಅಂತ ಹೇಳ್ತೀವಿ. ಕಿಚ್ಚು ಹಾಯಿಸೋದಂದ್ರೆ ಉರಿ ಹಚ್ಚಿ ಅವಕ್ಕ ಹಾರಿಸ್ತಾರ.
ಉರಿ ಹಚ್ಚುತ್ತಾರೆ. ಹಾರಿಸ್ತಾರೆ.
ಉರಿ ಅವು ಎಳ್ಳಿಂದ ಕೊಯ್ಲಿ ಇರ್ತಾವ ಕಟ್ಟಿಗೆ, ಅದ್ರಲಿಂದ ಹಚ್ತೀವಿ.
ಹಾ. ಅವ್ ಹಚ್ತಾರೆ.
ಯಾಕೆ ಹಾರಿಸ್ತೀವಿ ಅವು?
ಅವು ನೊಣ ಅವು ಹತ್ತಿ ಅಂದ್ರಿ.
ವೆರಿ ಗುಡ್. ದನಗಳಿಗೆ ಅಂಟಿರ್ತಕ್ಕಂತ ಕ್ರಿಮಿ ಕೀಟಗಳು ಇರ್ತಾವಲ್ಲ, ಅವು ಆಗ್ತಾವ ನೋಡಿ, ಅವ್ ಏನಂತಾರ, ಕಲುಸ ಉಣ್ಣಿ ಅವೆಲ್ಲ ಇರ್ತಾವಲ್ಲ, ಅವುಗಳು ಏನಾಗ್ತಾವ, ಚೂರೇ ಚೂರು ಬಿಸಿ ತಾಪ ತಾಕಿದ್ರ ಅವ್ ಏನ್ ಮಾಡ್ತಾವ, ಬೆಂಕಿಯಲ್ಲಿ ಬೀಳ್ತಾವ.
ಉಣ್ಣಿ, ಉಣ್ಣಿ. ಹಾ.
ಅದಕ್ಕಾಗಿ ಅವುಗಳಿಗೆ ಅವು ಬಿದ್ದು ಅಂದ್ರ ಅವಕ್ ಏನ್ ಅನಸ್ತದ, ಹಾಯ್ ಅನಸ್ತದ ಇಲ್ಲ ದನಗಳಿಗೆ?
ಹಾ.
ಆಗ ಅವಕ್ ಬದುಕು ನೆಮ್ಮದಿಯಾಗಿರ್ತದ. ಅದಕ್ಕಾಗಿ ಆ ಒಂದು ಉದ್ದೇಶದಿಂದ ಏನ್ ಮಾಡ್ತೀವಿ, ಕಿಚ್ಚನ್ನ ಹಾಯಿಸ್ತೀವಿ. ಮತ್ತೆ ಎಳ್ಳು, ಬೆಲ್ಲ, ಕಡಲೆ, ಕೊಬ್ಬರಿ ತಿಂತೀವಿ, ಹೌದಾ? ಎರಡನೇದಾಗಿ ಯಾಕಪ್ಪ ಇವೆಲ್ಲ ತಿಂದ್ರ ಏನಾಗ್ತದ ಇದ್ರಲಿಂದ ನಮಗ? ಯಾಕೆ ತಿನ್ಬೇಕು ಇವತ್ತಿನ ದಿವಸ ನಾವು? ಗೊತ್ತಾ ಯಾರಿಗಾದ್ರೂ?
ಚಳಿಗಾಲದಲ್ಲಿ ನಿಮ್ ಚರ್ಮ ಹೇಗಿರ್ತದ?
ಚಳಿಗಾಲಕ್ಕೆ ಏನಾಗಿರ್ತದ, ಚರ್ಮ ಎಲ್ಲ ಒಣಗಿರ್ತದ ನಮ್ದು, ಹೌದಿಲ್ಲ?
ಬಿರುಸು ಬಿರುಸು ಇರ್ತದ.
ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಆಗಿರ್ತದ. ಈಗೆಲ್ಲ ಏನ್ ಮಾಡ್ತಾ ಇದೀವಿ, ವ್ಯಾಸಲಿನ್, ಬಾಡಿ ಲೋಷನ್ ಎಲ್ಲ ಹಚ್ಕೊಳಕತ್ತೀವಿ. ಆದ್ರೆ ಹಿಂದಕ್ಕೆ ಏನ್ ಮಾಡಿದ್ರು ಅವರು, ನೈಸರ್ಗಿಕವಾಗಿ ಈ ಎಳ್ಳು, ಕಡಲೆ, ಕೊಬ್ಬರಿ ಇದ್ರಾಗೆಲ್ಲ ಎಣ್ಣೆ ಪದಾರ್ಥ ಇರ್ತದೆ, ಎಣ್ಣಿನ ಅಂಶ. ಇವುಗಳನ್ನ ತಿಂದಾಗ ನಮ್ಮ ಚರ್ಮ ತನ್ನ ತಾನೇ ಆಗಿ ಸರಿ ಹೋಗ್ತದ, ಕೊಬ್ಬಿನ ಅಂಶ ಸಿಗ್ತದ. ಅದಕ್ಕಾಗಿ ಚರ್ಮ ಸೀದಾ ಆಗೋ ಸಲಿ ನಾವೆಲ್ಲ ತಿಂತಿದ್ರು ಅವ್ರು. ಈಗ ನಾವು ಏನು ತಿನ್ನಲ್ಲ, ಬರೇ ವಾಸಲಿನ್ ಹಚ್ಕೋತೀವಿ, ಹೌದಿಲ್ಲ?
ವಾಸನೆ ಹಚ್ಕೋತಾರ್ರಿ.
ಹಾ.
ಹಿಂದಕ್ಕೆ ಹಿರಿಯರು ಆ ಒಂದ್ ಎಣ್ಣೆ ಅಂಶ ಅದಕ್ಕೆ ಸಿಗ್ಬೇಕು ಅಂತ ಹೇಳಂದು ಈ ರೀತಿ ಅವುಗಳನ್ನೆಲ್ಲ ತಿಂತಾ ಇದ್ರು. ಮತ್ತೆ ಇನ್ನೊಂದು, ಅವಾಗೆಲ್ಲ ನಾವು ಜನರು ಏನ್ ಮಾಡ್ತಾ ಇದ್ರು, ಮನೆಗಳ ಮುಂದೆ ದನ ಕರುಗಳು ನಿಂದಿರ್ತಾ ಇದ್ವು. ಆದ್ರೆ ಇವತ್ತಿನ ಕಾಲದಲ್ಲಿ ಟ್ರ್ಯಾಕ್ಟರ್ಗಳನ್ನ ನಿಂದಿರ್ಸ್ತಾ ಇದೀವಿ.
ಟ್ರ್ಯಾಕ್ಟರ್. ಹಾ.
ಹುಲ್ಲು ಕೊಯ್ಲಕ್ಕೂ ಮಷೀನ್, ಹೌದಾ?
ಹಾ ರೀ.
ಬಿತ್ತಲಿಕ್ಕೂ ಮಷೀನ್, ರಾಶಿ ಮಾಡ್ಲಿಕ್ಕೂ ಮಷೀನ್, ಎಲ್ಲದಕ್ಕೂ ಮಷೀನ್ ಬಂದದ.
ಎಸ್.
ಟ್ರ್ಯಾಕ್ಟರ್ಗಳನ್ನ ತಂದು ನಿಂದಿರ್ಸ್ಕೊಂಡಿದೀವಿ. ಈ ತರ ನಮ್ಮ ಬದುಕು ಏನಾಗ್ಯದ, ಯಾಂತ್ರಿಕವಾಗ್ಯದ. ಅವಾಗ ಎಳ್ಳು ಬೆಲ್ಲ ತಿಂದೀವಿ, ಆದ್ರೆ ಈಗೇನ್ ಮಾಡ್ತಾ ಇದೀವಿ?
ಉಸಿರಾಡ್ತಿಲ್ಲ.
ಉಸಿರಾಳ ತಿಲ್ಲತ್ತೀವಿ. ಅವು ಮಾಲ್ಗಳಲ್ಲಿ, ಅಂಗಡಿಗಳಲ್ಲಿ ಪಾಕೆಟ್ ಮಾಡಿ ಮಾಡಿ ಸಕ್ರಿ ಹಾಕಿಟ್ಟಿರ್ತಾರೆ.
ಹಾ.
ಅವು ತಿಂದ್ರ ಕೆಮ್ಮೆ ಬರ್ತದ ಹೊರತು ನಮ್ಗ ಯಾವ ಕೊಬ್ಬಿನ ಅಂಶನೂ ಸಿಗಲ್ಲ ಅದ್ರಾಗ.
ಹಾ ರೀ.
ಎಳ್ಳು ಬೆಲ್ಲ ತಿಂದ್ರೆ ಸಿಕ್ತಿತ್ತು.
ಹಾ ರೀ.
ಅದಕ್ಕೆ ಈ ತರವನ್ನ ಮಾಡಬಾರ್ದು ನಾವು. ಅದು ಕೇವಲ ಏನಾಗ್ಯದ, ಸಾಂಕೇತಿಕವಾಗಿ ಅದನ್ನ ಕೊಡ್ತಾ ಇದೀವಿ. ಆದ್ರೆ ಹಿಂದಕ್ಕೆ ಅವ್ರು ಕೊಡ್ಬೇಕಾದ್ರೆ ಒಂದು ಬಾಂಧವ್ಯ ಇತ್ತು ಅವ್ರ ಹತ್ರ. ಈಗ ನೀವು ಸ್ಕೂಲಾಗ ಯಾರ ಒಬ್ರು ಮಾತು.
ಮಾತಾಡಲ್ಲ, ಜಗಳ ಆಡಿದ್ರು ಟೂ ಬಿಡೋದಂತೀರಿಲ್ಲ, ಮಾತಾಡಲಿಲ್ಲ. ಆಗ ಅಲ್ಲಿ ಹಿಂದಕ್ಕೆ ಏನ್ ಮಾಡ್ತಾ ಇದ್ರು? ಹಳ್ಳಿಗಳಲ್ಲಿ ಪಂಚಾಯತಿಗಳನ್ನ ಮಾಡ್ತಾ ಇದ್ರು. ಈಗ ನಾ ಪಕ್ಕದ ಮನೆಯವರಿಗೆ ನನ್ಗ ಮಾತಾಗ್ತಾ ಇರ್ಲಿಲ್ಲ, ಜಗಳ ಆಡಿದ್ವಂದ್ರ ಆ ಎಳ್ಳು ಬೆಲ್ಲ ಸಂಕ್ರಾಂತಿ ಹಬ್ಬದ ದಿನ ಕರೆಸಿ ಅವರಿಬ್ಬರಿಗೂ ಕೂಡ ಎಳ್ಳು ಬೆಲ್ಲವನ್ನ ಕೊಟ್ಟು ರಾಜಿ ಮಾಡಿಸ್ತಾ ಇದ್ರು. ಜಗಳ ಆಡಿದ್ರಂದ್ರ ಅವ್ರಿಬ್ಬರನ್ನು ಒಂದು ಮಾಡ್ತಾ ಇದ್ರು ಪಂಚಾಯತಿಗಳಲ್ಲಿ. ಈ ಹಬ್ಬದ ದಿನನೇ ಅದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಚೆನ್ನಾಗಿರ್ಬೇಕು ಅಂತ ಒಂದು ಬಾಂಧವ್ಯ ಬೆಸುಗೆ ಒಂದು ಬೆಸೆಯುವಂತ ಹಬ್ಬ ಈ ಸಂಕ್ರಾಂತಿಯಾಗಿತ್ತು. ಈಗ ಒಂದ್ ಚೂರೇ ಜಗಳ ಆದ್ರೂ ನಾವ್ ಎಲ್ಲಿಗೆ ಹೋಗ್ತೀವಿ? ಕೋರ್ಟಿಗೆ ಹೋಗ್ತೀವಿ, ಹೌದಿಲ್ಲ?
ಕೋಟೆ ಪೊಲೀಸ್ ಸ್ಟೇಷನ್.
ಆದ್ರೆ ಹಿಂದಕ್ಕ ಪಂಚಾಯತಿ ಕಟ್ಟೆ ಹಬ್ಬಗಳು, ಅದಕ್ಕಾಗಿ ಅವ್ರು ಏನ್ ಮಾಡ್ತಾ ಇದ್ರು? ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ರು. ಇಂದು ನಾವು ಕೂಡ ಏನ್ ಮಾಡ್ಬೇಕು? ಪ್ರತಿ ಒಂದು ಹಬ್ಬನೂ ಕೂಡ ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ. ಹಬ್ಬದ ಮಜಾದಲ್ಲಿ ಏನ್ ಮಾಡ್ಬೇಕು? ಹಬ್ಬ ಅದ ಅಂತ ಹೇಳಿ ರಜೆ ಸಿಕ್ಕದಾಗ ಸ್ಕೂಲಿಗೆ ಅಂತ ಹೇಳಂದು ಎಲ್ಲರೂ ಸಿನಿಮಾಕ್ ಹೋಗೋದು, ಮಾಲಿಗೆ ಹೋಗ್ ಬಂದ, ನಾ ಅಲ್ಲಿ ಇದು ಮಾಡಿ ಬಂದ, ಆ ರೀತಿ ಮಾಡದೆ ಹಬ್ಬವನ್ನ ನಮ್ಮ ಸಂಸ್ಕೃತಿಯ ಪ್ರಕಾರ ನಾವೇನ್ ಮಾಡ್ಬೇಕು? ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕು. ಇಂದು ನಾವೆಲ್ಲ ಬಯಸುವ ಸಂಕ್ರಾಂತಿ ಹೇಗಿರ್ಬೇಕು ಅಂತಂದ್ರೆ, ಸಂಕ್ರಾಂತಿಯಲ್ಲಿ ಸಂಸ್ಕೃತಿ ಇರಬೇಕು, ಸಂಪ್ರದಾಯ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಮತ್ತು ಕೃತಜ್ಞತೆ ಜೊತೆಯಾಗಿರ್ಬೇಕು. ಹೌದಾ? ಹಬ್ಬದ ನೆಪದಲ್ಲಿ ಏನೇ ಬರ್ಲಿ, ನಮ್ಮ ಬದುಕಿನಲ್ಲಿ ಏನೇ ನಡೆದು ಹೋಗಿರ್ತದ ನೋಡ, ಅದು ಎಂತ ಕಷ್ಟನೇ ಆಗಿರ್ಲಿ, ಅದೆಲ್ಲವನ್ನ ನಾವು ಸಹಿಸಿಕೊಂಡು ಐಶ್ವರ್ಯ, ನೆಮ್ಮದಿ, ಆರೋಗ್ಯ, ನಲಿವು, ಹುಮ್ಮಸ್ಸು, ಇಷ್ಟಾರ್ಥ ಎಲ್ಲರಿಗೂ ಸಿದ್ಧಿಸ್ಲಿ ಅಂತ ಹೇಳಿ ಎಂದು ಆ ಸಂಭ್ರಮ, ಸೊಬಗು, ಸಮೃದ್ಧಿ ಎಲ್ಲರ ಬಾಳಿನಲ್ಲೂ ತುಂಬಿ ತುಳುಕಲಿ, ಎಲ್ಲರ ಒಳತಿಗಾಗಿ ನಾವು ಹಾರೈಸುತ್ತಾ ಈ ಹಬ್ಬವನ್ನ ನಾವು ಆಚರಣೆ ಮಾಡಬೇಕು. ಸೊ ಇವತ್ತು ಈ ಸಂಕ್ರಾಂತಿಯಿಂದ ನಿಮ್ಮ ಬದುಕಲ್ಲೂ ಕೂಡ, ಎಲ್ಲರ ಬದುಕಲ್ಲೂ ಒಳ್ಳೆಯದನ್ನೇ ಆಗ್ಲಿ ಅಂತ ಹೇಳಿ ಈ ಕವಿಯ ಒಂದು ಆಶಯ. ಈ ಪಾಠ 7ನೇ ತರಗತಿಗದ.
ಹ್ಯಾಪಿ ಸಂಕ್ರಾಂತಿ.